ಹೈಕೋರ್ಟ್ ವಕೀಲನಾಗಿ 30 ವರ್ಷದ ಸೇವೆ ಮಾಡ್ತಾ ಇದ್ದೀನಿ. ನಿರಂತರವಾಗಿ ಕಳೆದ 40 ವರ್ಷಗಳಿಂದ ನಾನು ಕಾಂಗ್ರೆಸ್ ಪಕ್ಷಕ್ಕೆ ದುಡಿತಾ ಇದ್ದೀನಿ. ದುಡಿದ ಬಗ್ಗೆ ದಾಖಲೆಗಳೆಂದರೆ, ನಾನು ಕೋಲಾರ ಜಿಲ್ಲಾ ಸಮಿತಿ ಪೇರೆಂಟ್ ಬಾಡಿ, ಕೋಲಾರ ಜಿಲ್ಲಾ ಸಮಿತಿ ಅದರಲ್ಲಿ ನಾನು ಸಮಿತಿ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿದ್ದೆ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ನಮಿಸುತ್ತಾ, BH Suresh, Karnataka Adijambava ರಾಜ್ಯ ಸಮಿತಿ ಸದಸ್ಯರಾಗಿ ಸುಮಾರು ಒಂದು 14 ವರ್ಷಗಳಿಂದ ನಾನು ನಿರಂತರವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೇನೆ. ಈಗ ನಮ್ಮ ಲೋಕಸಭಾ ಚುನಾವಣೆ ಸಮೀಪಿಸಿದ್ದು, ಸ್ಥಳೀಯ ಅಭ್ಯರ್ಥಿಯಾಗಿ ಎಂ. ಮುನಿಗಂಗಪ್ಪ ಎಂಬುವವರು ಮೀಸಲು ಕ್ಷೇತ್ರ ಕೋಲಾರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿ ಒಂದು ಆಯ್ಕೆಯಾಗಿ ಇವತ್ತು ಒಂದು ಟೆಲಿಫೋನ್ ಚಿಹ್ನೆ ಮುಖಾಂತರ 13ನೇ ಕ್ರಮ ಸಂಖ್ಯೆ ಪಡೆದುಕೊಂಡು ಚುನಾವಣೆಯಲ್ಲಿ ಪ್ರಚಾರ ಕೂಡ ಪ್ರಾರಂಭಿಸಿದ್ದಾರೆ. ಇವರು ಸುಮಾರು ಕಾಂಗ್ರೆಸ್ ಪಕ್ಷದಲ್ಲಿ 40 ವರ್ಷಗಳ ನಿರಂತರ ಸೇವೆ ಇದೆ, ಅನುಭವ ಇದೆ. ಅದರ ಜೊತೆಗೇ ಹೈಕೋರ್ಟ್ನ ಸೀನಿಯರ್ ವಕೀಲರಾಗಿ ಕೂಡ ಸೇವೆ ಸಲ್ಲಿಸ್ತಾ ಈಗಲೂ ಬರ್ತಾ ಇದ್ದಾರೆ. ಇವರು ನಮ್ಮ ಕೋಲಾರ ಭಾಗದ ಸ್ಥಳೀಕರು, ಮೂಲಿಕರು ಆಗಿರುವ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಎಂ. ಮುನಿಗಂಗಪ್ಪರವರು ಈ ಒಂದು ಲೋಕಸಭೆಯ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, ಶ್ರೀನಿವಾಸಪುರ ಕ್ಷೇತ್ರ ನಮ್ಮ ಎಂ. ಮುನಿಗಂಗಪ್ಪ ಅವರು ಸ್ಪರ್ಧಿಸಿದ್ದು, ದಯಮಾಡಿ ನಮ್ಮ ಎಲ್ಲ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ವರ್ಗದ ಪ್ರತಿಯೊಬ್ಬ ಪ್ರಜೆಗಳು ಕೂಡ ಸ್ಥಳೀಕರಾದಂತಹ ನಮ್ಮ ಎಂ. ಮುನಿಗಂಗಪ್ಪ ಅವ್ರನ್ನ ಆಯ್ಕೆಗೊಳಿಸಬೇಕೆಂದು ತಮ್ಮಲ್ಲಿ ಮತದಾರ ಬಂಧುಗಳಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ ಈ ಒಂದು ಪತ್ರಿಕಾ ಮಾಧ್ಯಮ ಮೂಲಕ. ಬಂಧುಗಳೇ,
ಕೋಲಾರ ಜನತೆಯಲ್ಲಿ ಕೋಲಾರ ಮೀಸಲು ಕ್ಷೇತ್ರದಿಂದ ನಾನು ಸ್ಥಳೀಯ ಅಭ್ಯರ್ಥಿಯಾಗಿ ಎಲ್ಲ ಮುಖಂಡರ ಒಂದು ಆಶೀರ್ವಾದದಿಂದ, ಎಲ್ಲರ ವಕೀಲರ ಆಶೀರ್ವಾದದಿಂದ, ರಾಜ್ಯದ ವಕೀಲರ ಆಶೀರ್ವಾದದಿಂದ, ರೈತರ ಆಶೀರ್ವಾದದಿಂದ, ಕೋಲಾರ ಜಿಲ್ಲೆಯ ರೈತರ ಆಶೀರ್ವಾದದಿಂದ ಇವತ್ತು ನಾನು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಮೀಸಲು ಕ್ಷೇತ್ರದಲ್ಲಿ ಎಲ್ಲ ಮುಖಂಡರ ಆಶೀರ್ವಾದದಿಂದ ನಾನು ಚುನಾವಣೆಗೆ ನಿಂತಿದ್ದೇನೆ ಸರ್.
ಚುನಾವಣೆಯಲ್ಲಿ ಪ್ರತಿ ಕ್ಷೇತ್ರದಲ್ಲೂ 8 ತಾಲೂಕು ಕ್ಷೇತ್ರಗಳಿದೆ. 8 ತಾಲೂಕು ಕ್ಷೇತ್ರದಲ್ಲಿ ಈ ಕೋಲಾರ ಮೀಸಲು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ಜಾಗದಲ್ಲೂ ನಾನು ಎಲ್ಲ ಸ್ಥಳಗಳಲ್ಲಿ ಎಲ್ಲ ತಾಲೂಕಿನಲ್ಲಿ ಮತದಾರರನ್ನು, ರೈತರನ್ನು ಹಾಗೂ ಎಲ್ಲ ಮುಖಂಡರನ್ನು ಭೇಟಿಯಾಗಿದ್ದೇನೆ. ನಾನು ಭಾಳ ಚಿರಪರಿಚಿತನಾಗಿದ್ದೇನೆ. ನಾನು ಸ್ಥಳೀಯನು, ಸ್ಥಳೀಯ ಅಭ್ಯರ್ಥಿ. ನಾನು ಸ್ಥಳೀಯದಲ್ಲಿ ಶ್ರೀನಿವಾಸಪುರ ತಾಲೂಕಿನವನು. ನಾನು ಶ್ರೀನಿವಾಸಪುರ ತಾಲೂಕು ಚಲ್ದಗಾನಹಳ್ಳಿಯವನು. ವಕೀಲನಾಗಿ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಈ ಹಿಂದೆ ದುಡಿತಾ ಇದ್ದಾಗ ಆ ಸಂದರ್ಭದಲ್ಲಿ ನನಗೆ ಪರಿಗಣಿಸಲಿಲ್ಲ ಅವರು. ಪರಿಗಣಿಸದೆ ಇವತ್ತು ನಾನು ಬಂಡಾಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ತಮ್ಮ ಮುಂದೆ ಬಂದಿದ್ದೇನೆ. ತಮ್ಮೆಲ್ಲರ ಸೇವೆ ಮಾಡೋಕ್ಕೆ ನನ್ನ ಜೀವನವನ್ನು ಮುಡುಪಾಗಿಟ್ಟಿದ್ದೇನೆ. ಇನ್ನು ಮುಂದೆ ಸಹ ನಾನು ನನ್ನ ಜೀವನವನ್ನು ಮುಡುಪಾಗಿಡ್ತೇನೆ. ರೈತರಿಗೆ, ಈ ಜನಾಂಗ ಮತ್ತು ರೈತರಿಗೆ ಹಾಗೂ ಮುಖ್ಯವಾಗಿ ರೈತರಿಗೆ ಅವರ ಸಮಸ್ಯೆಗಳನ್ನು ಪ್ರತಿನಿತ್ಯ ಪ್ರತಿ ಕ್ಷಣ ಆಲಿಸ್ತೇನೆ. ನಾನು ಗೆದ್ದರೆ, ನಾನು ಎಲೆಕ್ಷನಲ್ಲಿ ಚುನಾವಣೆಯಲ್ಲಿ ಗೆಲ್ಲೋದು ಖಚಿತ. ಯಾಕೆಂದರೆ ಸ್ಥಳೀಯ ಅಭ್ಯರ್ಥಿಯಾಗಿದ್ದರಿಂದ ನಾನು ಎಲ್ಲ ಸೇವೆ ಮಾಡಿದ್ದೀನಿ. ಎಲ್ಲರಿಗೂ ಚಿರಪರಿಚಿತನಾಗಿರೋದ್ರಿಂದ, ನಾನು ಎಲ್ಲ ಮುಖಂಡರಿಗೂ ಪರಿಚಿತನಾಗಿರೋದ್ರಿಂದ, ಕಾಂಗ್ರೆಸ್ ಮುಖಂಡರಾಗಿರ್ಬೋದು, ಜನತಾದಳ ಮುಖಂಡರಾಗಿರ್ಬೋದು, ಎಲ್ಲ ಶಾಸಕರು, ಹಳೆ ಶಾಸಕರು, ಹೊಸ ಶಾಸಕರು, ಈಗಿರೋರು ಎಲ್ಲರೂ ನನಗೆ ನನ್ನ ಬಗ್ಗೆ ಭಾಳ ಕಾಳಜಿ ಇದೆ. ಯಾಕೆಂದರೆ ನಾನು ಅಳಬ ಅಲ್ವಾ, ಅಳಬ ಆದ್ದರಿಂದ ಹಾಗೂ ರೈತ ಕುಟುಂಬಕ್ಕೆ ಬಂದಿದ್ದರಿಂದ, ರೈತ ಕುಟುಂಬದಿಂದ ಒಂದು ಪರಿಶಿಷ್ಟ ಜಾತಿಯ ಎಡಗೈ ಸಮುದಾಯ ಹೆಚ್ಚಿನ ಮತ ಇದೆ, ಬಲಗೈ ಸಮುದಾಯವು ಹೆಚ್ಚಿನ ಮತ ಇದೆ. ಎಲ್ಲ ನಮ್ಮ ಕ್ಲಾಸ್ಮೇಟ್ಗಳು, ಸ್ನೇಹಿತರುಗಳು, ವಕೀಲರು, ರೈತರು ನಮಗೆ ಒಳ್ಳೆಯದನ್ನು ಕೋರ್ತಾ ಇದ್ದಾರೆ. ಒಳ್ಳೆಯ ಆಶಾಭಾವನೆ ಇದೆ. ನಾನು ಬಹುಮತದಿಂದ ಗೆಲ್ತೀನಿ ಅನ್ನೋ ನಿರೀಕ್ಷೆ ಇದೆ. ಆದ್ದರಿಂದ ತಾವೆಲ್ಲ ಮತ ನೀಡಬೇಕು. ತಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾ ತಮ್ಮೆಲ್ಲರೂ ನನಗೆ ಆಶೀರ್ವಾದ ನೀಡಿ ಜೈಬೇರಿ ಗಳಿಸಿ ಜಯಶೀಲನನ್ನಾಗಿ ಮಾಡಿ ನನಗೆ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕೆಂದು ತಮ್ಮಲ್ಲೆಲ್ಲರಲ್ಲೂ ಪ್ರಾರ್ಥನೆ ಮಾಡಿಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.